ಸಫಾ ಎಜುಕೇಶನ್ ವೆಲ್ಫೇರ್ ಟ್ರಸ್ಟ್ನವರು ಗೊಳಸಂಗಿಯಲ್ಲಿ ಮಸ್ಜಿದೆ ಮುದ್ದಸ್ಸಿರ್ ಮಸ್ಜಿದಿನ ಅಡಿಗಲ್ ಸಮಾರಂಭದಲ್ಲಿ ಭಾಗಿಯಾಗಿರುವಂಥ ನಮ್ಮ ಗೊಳಸಂಗಿ ಗ್ರಾಮೀಣ ಗುರು ಹಿರಿಯರೇ, ಮುಖ್ಯವಾಗಿ ನಮ್ಮ ಹುಚ್ಚಯ್ಯ ಸ್ವಾಮೀಜಿಯವರು ಮತ್ತು ಗೊಳಸಂಗಿ ಗ್ರಾಮೀಣ ಪಟ್ಟಣ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಅಂಜುಮನ್ ಇಸ್ಲಾಂ ಕಮಿಟಿ ಗೊಳಸಂಗಿಯ ಅಲ್ಲಿ ಜನಾಬ್ ತಜಮ್ಮುಲ್ ಹುಸೇನ್ ಸಾಬ್ ಜಾಗೀರ್ದಾರ್ ಅವರೇ ಮತ್ತು ಯುವಕರೇ, ಭಾಳಷ್ಟು ವಿದ್ಯಾವಂತರು ಇಲ್ಲಿ ನಾವು ಕೂಡೀವಿ. ಈ ಸಭೆಯ ಸಮಾರಂಭದಲ್ಲಿ ಭಾಗಿಯಾಗಿ ಮುಖ್ಯವಾಗಿ ನಮ್ಮ ಆತ್ಮೀಯ ಗೆಳೆಯರಾಗಿರುವಂಥ ಮೌಲಾನಾ ಅಬ್ದುಲ್ ಖಾದಿರ್ ಸಾಬ್ ಅವರು ಇವತ್ತು ಗೊಳಸಂಗಿ ಗ್ರಾಮದಲ್ಲಿ ಒಂದು ಮಸ್ಜಿದ್ ಅಡಿಗಲ್ ಸಮಾರಂಭದೊಳಗೆ ನಾವು ನೋಡುದೇನಪ್ಪ ಅಂದ್ರೆ, ಭಾರತ ದೇಶ ಅಂತೂ ದೊಡ್ಡದೈತ್ರಿ, ಆದ್ರೆ ಒಂದು ಚಿಕ್ಕ ಭಾರತ ನಾವು ನೋಡ್ಬೇಕಂದ್ರೆ ಎಲ್ಲೈತಪ್ಪ ಅಂದ್ರೆ ಇಲ್ಲಿ ಗೊಳಸಂಗಿ ಗ್ರಾಮನಾಗ ಐತಿ. ಭಾರತ ದೇಶ ಅಂತೂ ದೊಡ್ಡದೈತ್ರಿ, ಆದ್ರೆ ಒಂದು ಚಿಕ್ಕ ಭಾರತ. ಸಾವಿರಾರು ವರ್ಷದಿಂದ ಹಿಂದೂ, ಮುಸಲ್ಮಾನ್, ಸಿಖ್ರು, ಜೈನರು, ಬೌದ್ಧಿಸ್ಟ್ರು ಪ್ರೀತಿ ಪ್ರೇಮಲಿಂದ ಅಣ್ಣ, ಮುತ್ಯ, ಕಾಕ, ಅಜ್ಜ ಈ ಪ್ರೀತಿ ಪ್ರೇಮವನ್ನು ಒಂದು ಮಸ್ಜಿದ್ ಸಮಾರಂಭ, ಅಡಿಗಲ ಸಮಾರಂಭದಲ್ಲಿ ನಮ್ಮ ಹಿಂದೂ ಬಾಂಧವರಿಗೆ ಮತ್ತು ನಮ್ಮ ಗೊಳಸಂಗಿ ಗ್ರಾಮೀಣ ಹಿರಿಯರಿಗೆ, ನಮ್ಮ ಈ ಮುಸ್ಲಿಂ ಸಮಾಜದ ಹಿರಿಯರಿಗೆ, ಯುವಕರಿಗೆ, ವಿದ್ಯಾವಂತರಿಗೆ ಕೂಡಿಸಿ ಒಂದು ಅಲ್ಲಾನ ಮನಿ ಉದ್ಘಾಟನೆ, ಅಲ್ಲಾನ ಮನಿಯ ಅಡಿಗಲ್ ಸಮಾರಂಭದಲ್ಲಿ ನಾವು ಕೂಡಿವಪ್ಪ ಅಂದ್ರೆ ಇದು ಅಲ್ಲಾನ ದೊಡ್ಡ ಕರುಣೆ. ಇಂಥ ಸಂದರ್ಭದೊಳಗೆ ನಮ್ಮ ಭಾಳಷ್ಟು ಸೋಪಿಗಳು, ಶರಣರು, ಮಠಾಧೀಶರು, ಪೀರ್ ಪೈಗಂಬರು ಹೇಳಿರುವಂಥ ಮಾತು ಪವಾಡ ಕರಾಮತಿ ಏನಪ್ಪ ಅಂದ್ರೆ ನಾವೇನು ತಿಳಿದೀವಿ, ಗಾಳ್ಯಾಗ ಹಾರಾವ ದೊಡ್ಡ ಪವಾಡ ಅಂತ ತಿಳಿದೀವಿ. ಏನ್ರಿ, ನೀರ್ ಮ್ಯಾಗ ಅಲ್ಲಿ ಮುಸಲ್ಲ ಹಾಕಿ ನಮಾಜ್ ಮಾಡೋದು ಒಂದು ದೊಡ್ಡ ಪವಾಡ, ಒಂದೊಂದು ಕರಾಮತ್ ತಿಳಿದೀವಿ. ಇವತ್ತಿನ ಭಾರತ ದೇಶದೊಳಗ ನಾನಾ ಥರದ ಸಮಸ್ಯೆಯೊಳಗೆ ನಮ್ಮ ಭಾರತ ದೇಶದೊಳಗೆ ಸಾವಿರಾರು ವರ್ಷದಿಂದ ಹಿಂದೂ ಮುಸಲ್ಮಾನರು ಜೀವನ ಸಾಗ್ಸಾಕತ್ತಾರ. ಇಂಥ ಸಂದರ್ಭದೊಳಗೆ ಒಂದು ಮಸ್ಜಿದ್ ಅಡಿಗಲ್ ಸಮಾರಂಭದಲ್ಲಿ ನಾವೆಲ್ಲರೂ ಭಾರತೀಯರು ಕೂಡಿ, ನಾವೆಲ್ಲರೂ ಹಿಂದೂ ಬಾಂಧವರು, ಮುಸ್ಲಿಂ ಬಾಂಧವರು, ಎಲ್ಲ ಸಮಾಜದವರು ಕೂಡಿ ಒಂದು ಅಲ್ಲಾನ ಮನಿ ಅಡಿಗಲ್ ಸಮಾರಂಭ ಮಾಡಕತ್ತೀವಿ ಅಂದ್ರೆ ಇವತ್ತೊಂದು ದೊಡ್ಡ ಪವಾಡ ಅನ್ನುವಂಥ ಮಾತನ್ನು ನಾನು ಹೇಳುವಂತ ಬಯಸ್ತೇನೆ. ನಮ್ಮ ಈ ಭಾರತ ದೇಶದೊಳಗೆ ಸಾವಿರಾರು ವರ್ಷದಿಂದ ನಾವು ಸೋಪಿ, ಸಂತರು, ಶರಣರು, ಮಠಾಧೀಶರು ಹಾಕಿರುವಂಥ ದಾರಿ ಮ್ಯಾಗ ನಡಕತ್ತೀವಿ. ಆದ್ರೆ ಈ ನಮ್ಮ ಭಾರತ ದೇಶದೊಳಗೆ ವಿದೇಶಿಯವರು ಏನು ಬಂದು ಬಿಟ್ಟು ಹೋದ್ರಲ್ರಿ, ಭಾರತ ದೇಶ ಬಿಟ್ಟು ಹೋದ್ಮೇಲೆ ಭಾರತ ದೇಶದಲ್ಲಿ ಬ್ರಿಟಿಷರು ಬರೋಕ್ಕಿಂತ ಮುಂಚೆ ಒಂದೊಂದು ಹಳ್ಳಿಯೊಳಗೆ ಒಂದೊಂದು ಗ್ರಾಮದೊಳಗೆ ಮಸೀದ್ ಆಗಲಿ, ಮಂದಿರ ಆಗಲಿ, ಮಠ ಆಗಲಿ, ಮದರ್ಸಾ ಆಗಲಿ, ಚರ್ಚ್ಗಳಾಗಲಿ, ಯಾವುದೂ ಆಗಲಿ ಒಬ್ಬೊಬ್ಬರು ಮಾಡ್ತಿದ್ರು. ಒಂದು ಮನಿತಲಿಂದ ಮಾಡ್ತಿದ್ರು. ಒಬ್ಬ ಮನಿತನದವ್ರಲಿಂದ ಒಂದು ಮಸೀದು, ಒಂದು ಮಂದಿರು, ಒಂದು ಮಠ ಈ ಥರ ಮಾಡ್ತಿದ್ರು. ಆದರೆ ಈ ವಿದೇಶಿಯರು ಬಂದು ಇಲ್ಲಿ ಏನು ಗಳಿಸಿಟ್ಟಿದ್ರು ನಮ್ಮ ಹಿರಿಯರು ಏನ್ರಿ, ನಮ್ಮ ಭಾರತ ದೇಶದ ಸಂಪತ್ತೆಲ್ಲ ಏನು ತೊಗೊಂಡು ಎಲ್ಲಿ ಹೋದ್ರಿ? ಲಂಡನ್ಗೆ ಹೋದರು. ಆ ಕಾರಣ ಈಗ ನಮ್ಮ ಹಿರಿಯರು ಔಲಿಯಾಕ್ರಾಮರು ಧರ್ಮ ಪಂಡಿತರು ಏನು ಹೇಳ್ತಾರೆ ರೀ, ನಮ್ಮ ಭಾರತ ದೇಶದೊಳಗೆ ನಾವು ಮಂದಿರನು ಮಾಡಬೇಕು, ನಾವು ಮಸೀದ್ ಮಾಡಬೇಕು, ಇವೆಲ್ಲ ಆ ಭಗವಂತನ ಆ ಪರಮಾತ್ಮನ ಜಪ ಮಾಡೋ ಸಲುವಾಗಿ ಆಗ್ತಿರುವಂಥ ಮಸ್ಜಿದ್ ಏನ್ರಿ ಮಂದಿರ. ಆದ್ರೆ ಈಗ ಇದು ಮಾಡ್ಬೇಕಂದ್ರೆ ಅಂಥ ದೊಡ್ಡ ಶಕ್ತಿ ನಮ್ಮಲ್ಲಿ ಇಲ್ಲಲ್ಲ, ಒಂದೊಂದು ಮನಿತನಲ್ಲಿಂದ ಮಾಡಬೇಕು ಅಂತ ಶಕ್ತಿ ಇಲ್ಲ. ಈಗೇನು ಹೇಳಕತ್ತಾರೆ, ಎಲ್ಲ ಸಮಾಜದವರು ಕೂಡಿ ಒಂದು ಅಲ್ಲಾನ ಮನಿ ನೀವು ಮಾಡಬೇಕು, ಅದಕ್ಕೆ ನೀವು ಚಂದಾಪಟ್ಟಿ ಮಾಡುವಂಥದ್ದು ನಮಗೆ ಆಜ್ಞೆ ಕೊಟ್ಟಾರ, ನೀವು ಕೂಡಿ ಮಾಡ್ಕೋಬೇಕು. ಆ ಕಾರಣ ಇವತ್ತು ಗೊಳಸಂಗಿ ಗ್ರಾಮದೊಳಗೆ ಒಂದು ಅಲ್ಲಾನ ಮನಿ ಅಂತೂ ನಾವು ಅಡಗಲ್ ಸಮಾರಂಭ ಬಂದೀವಿ. ಅಡಗಲ್ ಸಮಾರಂಭ ಸಮಯದೊಳಗೆ ನಾವೆಲ್ಲರೂ ಕೂಡೀವಿ. ಆದ್ರೆ ಭಾರತ ದೇಶ ಬಿಟ್ಟು ಹೋಗುವಾಗ ಬ್ರಿಟಿಷರು ನಾವು ಏನು ಹೇಳಿದ್ರು, ನಾವಂತೂ ಭಾರತ ದೇಶ ಬಿಟ್ಟು ಹೋಗಕತ್ತೀವಿ ಈಗ ಏನ್ರಿ, ಆದ್ರೆ ಭಾರತ ದೇಶದೊಳಗೆ 200 ವರ್ಷ ತನಕ ನಾವು ಇಂಥ ಪ್ರಯತ್ನ ಇಂಥ ಕೆಲಸ ಮಾಡೋಪ್ಪ ಅಂದ್ರೆ ಭಾರತ ದೇಶದಲ್ಲಿ ಇರುವಂಥ ಹಿಂದೂಗಳಾಗಲಿ, ಮುಸಲ್ಮಾನರಾಗಲಿ, ಜೈನರಾಗಲಿ, ಬೌದ್ಧಿಸ್ಟ್ರಾಗಲಿ, ಯಾವ ಸಮಾಜದವ್ರು ಇರ್ಲಕ್ಕ ತಮ್ಮ ತಮ್ಮ ಧರ್ಮ ಪ್ರಕಾರ ಅವರು ಹಿಂದೂಗಳಾಗಿರ್ತಾರೆ. ಪೂಜೆ ಪುನಸ್ಕಾರದಲ್ಲಿ ಅವ್ರು ಹಿಂದೂ, ಮುಸಲ್ಮಾನರು ನಮಾಜ್, ರೋಜಾ, ಹಜ್, ಜಕಾತ್, ಮಸ್ಜಿದ್, ದೀನ್ ಧರ್ಮದೊಳಗೆ ಅವರು ಮುಸಲ್ಮಾನರು. ಎಲ್ಲ ತಮ್ಮ ಧಾರ್ಮಿಕ ವಿಷಯದಲ್ಲಿ ಮುಸಲ್ಮಾನ್ ಇರ್ತಾರ. ಆದ್ರೆ 200 ವರ್ಷ ತನಕ ನಾವು ಏನು ಇಲ್ಲಿ ಕಷ್ಟಪಟ್ಟು ನಾವು ಮೆಹನತ್ ಮಾಡಿ ಹೋಗಿವಲ್ರಿ, ಇಂಥ ಒಂದು ಬೀಜ ನಾವು ಬಿಟ್ಟು ಹೋಗಾಕತ್ತೀವಿ. ಇಲ್ಲಿ ಇರುವಂಥ ಭಾರತೀಯರು ಭಾರತ ದೇಶದೊಳಗೆ ತಮ್ಮ ತಮ್ಮ ಪರಂಪರೆ ಪ್ರಕಾರ, ತಮ್ಮ ಧಾರ್ಮಿಕ ಪ್ರಕಾರ ಹಿಂದೂ ಮುಸಲ್ಮಾನ್ ಸಿಖ್ ಸಹ ಇರ್ತಾರ. ಆದ್ರ ನಾವು ಇಂಥ ಒಂದು ಬೀಜ ಬಿಟ್ಟು ಹೋಗೀವಿ, ಅವ್ರು ಬಿಟ್ಟು ಹೋಗಕತ್ತೀವಿ. ಇವರು ತಮ್ಮ ಧಾರ್ಮಿಕ ವಿಷಯದಲ್ಲಿ ಹಿಂದೂ ಮುಸಲ್ಮಾನ್ ಸಿಕ್ಕಿರ್ಬೋದು, ಆದ್ರೆ ಅವ್ರ ವಿಚಾರಗಳು ಇರ್ತಾವಲ್ಲ, ಅವು ಬ್ರಿಟಿಷ್ ಇರ್ತಾವ ಅಂತ ಹೇಳಾಗ ಅವ್ರ ವಿಚಾರಗಳು ಇರ್ತಾವ, ಬ್ರಿಟಿಷ್ ಇರ್ತಾರ. ಇವತ್ತು ಈ ವಿದೇಶಿಯರು ಬಿಟ್ಟು ಹೋಗಿರುವಂತಹದ್ದು ದಾರಿ, ಅವರು ಅವ್ರದ್ದು ಐತಿಪ್ಪ, ಅವ್ರು ಮಸ್ಜಿದ್ ಮಾಡಕತ್ತಾರ, ಅವ್ರು ಮಂದಿರ್ ಮಾಡಕತ್ತಾರ, ನಮಗೇನು ಸಂಬಂಧ ಇಲ್ಲ. ನಮ್ಮ ಭಾರತ ದೇಶದೊಳಗೆ ನಮ್ಮ ಪರಂಪರೆ ಏನಪ್ಪಾ ಅಂದ್ರೆ, ನಾವು ಒಂದೇ ಸಮಾಜದವರು, ಒಂದೇ ತಾಯಿ ಹೊಟ್ಟೆಯಿಂದ ಹುಟ್ಟಿರುವಂಥ ಏನ್ರಿ ನಾವು ಮನುಷ್ಯರು. ಇಂಥ ಸಂದರ್ಭದೊಳಗೆ ಗೊಳಸಂಗಿ ಗ್ರಾಮದೊಳಗೆ ನಮ್ಗೆ ದೊಡ್ಡ ಖುಷಿ ಅಪ್ಪ ಅಂತಂದ್ರೆ, ಇವತ್ತು ಎಲ್ಲರೂ ಹಿಂದೂ ಮುಸಲ್ಮಾನ್ ಎಲ್ಲರೂ ಕೂಡಿ ಒಂದು ಅಲ್ಲಾನ ಮನಿ ಅಡಗಲ್ ಸಮಾರನೊಳಗೆ ನಾವು ಕೂಡಿವಿ. ಭಾಳಷ್ಟು ನಮ್ಮ ಹಿಂದೂ ಬಾಂಧವರು, ನಮ್ಮ ಭಾಳಷ್ಟು ಅಜ್ಜಗಳು, ಸ್ವಾಮೀಜಿಗಳು ಹೇಳ್ತಿರ್ತಾರೆ, ಭಾಳಷ್ಟು ಪಾಲಿಟಿಕ್ಸ್ದವರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹೇಳ್ತಿರ್ತಾರೆ. ಇನ್ನೂ ತನ ನಾವು ಭಾಳಷ್ಟು ಮಸ್ಜಿದ್ ಓಪನಿಂಗ್ ಆಗಿ ನೋಡೀವಿ, ಆದ್ರೆ ಹಿಂದೂ ಬಾಂಧವರಿಗೆ ಕರೆಸಿ ಅಡಿಗಲ್ ಸಮಾರಂಭದಲ್ಲಿ ಅಜ್ಜ ಅವರಿಗೆ ಮತ್ತು ಧರ್ಮ ಪಂಡಿತರಿಗೆ, ಊರಿನ ಹಿಂದೂ ಮುಸಲ್ಮಾನ್ ಬಾಂಧವರಿಗೆ ಕೂಡಿಸಿ ಮಾಡ್ಯಾರಂದ್ರೆ ನಾವು ನೋಡಿದ್ ಮೊದಲನೇ ಸಲ ಅಂತ ಭಾಳಷ್ಟು ಹಳ್ಳಿ ನೋಡ್ತಿದ್ರು. ಇವತ್ತು ನಮ್ಮ ಗೊಳಸಂಗಿ ಗ್ರಾಮನವರು ಈ ನಮ್ಮ ಭಾರತ ದೇಶದೊಳಗೆ ಈ ನಮ್ಮ ಪರಂಪರೆ, ನಮ್ಮ ಪ್ರೀತಿ ಪ್ರೇಮ ವಾತ್ಸಲ್ಯ, ಒಬ್ರಿಗೊಬ್ಬರಿಗೆ ಧರ್ಮ ಪ್ರಕಾರ ನಡೀತಾ ನಡೆಯುವಂತ ನಮ್ಗೇನು ಸಂವಿಧಾನ ಕೊಟ್ಟದ, ಆ ಸಂವಿಧಾನ ಪ್ರಕಾರ ನಾವು ನಡ್ಕೋತ ತಮ್ಮ ತಮ್ಮ ಧರ್ಮದೊಳಗೆ ಇತ್ತು ನಮ್ಮ ಆ ಹುಟ್ಟಿರುವಂತ ಭಗವಂತ ಪರಮಾತ್ಮನ ಆ ಜಪ ಮತ್ತು ಅವನ ಏನ್ರಿ ಪೂಜೆ ಪುನಸ್ಕಾರ ಮಾಡುವಂಥದ ನಮ್ಗೆ ಆ ಪರಮಾತ್ಮ ಶಕ್ತಿ ಕೊಟ್ಟಾನಂದ್ರೆ, ಇವತ್ತು ನಾನು ಇಂಥ ಸಂದರ್ಭದಲ್ಲಿ ಮುಖ್ಯವಾಗಿ ನಮ್ಮ ಮೌಲಾನಾ ಅಬ್ದುಲ್ ಖಾದಿರ್ ಸಾಬ್ ಆಗಲಿ ಮತ್ತು ಈ ಸಫಾ ಎಜುಕೇಶನ್ ಟ್ರಸ್ಟ್ ಯುವಕರಾಗ್ಲಿ ಏನ್ರಿ ಒಂದು ಅಲ್ಲಾನ ಮನೆಯಲ್ಲಿ ಉದ್ಘಾಟನೆ ಮಾಡಕತ್ತಾರೆ. ಯಾಕಂದ್ರೆ ಇಲ್ಲಿ ಈ NH ಇಲ್ಲಿಂದ ಹೋಗುತ್ತಿರುವಂತ ಬಹಳಷ್ಟು ಪ್ರಯಾಣಿಕರಿಗೆ ಏನ್ರಿ ಹೋಗುವಾಗ ಅಲ್ಲಾನ ಮನಿ ಇತ್ತಂದ್ರ ಅವ್ರು ಸ್ವಲ್ಪ ನಿಂತು, ಯಾಕಂದ್ರೆ ಒಂದು ಸಮಯ ಪ್ರಕಾರ 5 ಹೊತ್ತು ನಮಾಜ್ ಮಾಡೋದಿರ್ತೈತಿ. ಆ ನಮಾಜ್ ಪ್ರಕಾರ ಆ ಟೈಮ್ ಇತ್ತಂದ್ರ ಅವ್ರಿಗೆ ನಮಾಜ್ ಮಾಡುವಂತ ಸವಲತ್ತು ಸೌಲಭ್ಯ ಅವರು ಮಾಡಿಕೊಡಕತ್ತಾರ. ಅಲ್ಲಾಹು ಅಕ್ಬರ್. ಇದು ಒಂದು ದೊಡ್ಡ ಪುಣ್ಯದ ಕೆಲಸ, ಇದು ಒಂದು ದೊಡ್ಡ ಪುಣ್ಯದ ಕೆಲಸ. ಇದು ಮನಿ ಜಾಗೀರ್ದವ್ರ ಮನಿ, ಕಾಜಿ ಸಾಹೇಬ್ರ ಮನಿ, ಮುಲ್ಲಾ ಸಾಹೇಬ್ರ ಮನಿ, ಮಕಾಂದರ್ ಸಾಹೇಬ್ರ ಮನಿ, ನದಾಬ್ ಸಾಹೇಬರು, ಚೇರ್ಮನ್ ಸಾಹೇಬ್ರ ಮನಿ ಅಲ್ರಿ ಇದು. ಈ ಮನಿ ಯಾದ್ರಿ? ಅಲ್ಲಾನ ಮನಿ, ಭಗವಂತ ಮನಿ. ಯಾಕಂದ್ರೆ ಯಾವ ಮನಿ ಜೊತೆ ಅಲ್ಲಾ ಮತ್ತು ಭಗವಂತ ಪರಮಾತ್ಮನ ಸಂಬಂಧ ಆಕೈತಲ್ರಿ, ಅದು ಏನ್ರಿ, ಅದು ದೊಡ್ಡ ಮನಿ ಇರ್ತೈತಿ. ಆ ಮನಿ ಸಲುವಾಗಿ ನಾವು ನಮ್ಮ ಮನಿ ಸಲುವಾಗ್ಲಿ ಅಲ್ಲಾನ ಮನಿ ಸಲುವಾಗಿ ಯಾವ್ದಾದ್ರು ವಸ್ತುನ ತೊಗೊಂಡ್ ಬರ್ತೇವಲ್ರಿ, ಆ ನೋಡ್ರಿ ಎಷ್ಟು ಇದಿರ್ತೈತಿ. ಒಂದೇ ಇಟ್ಟಂಗಿಲಿಂದ ಒಂದೇ ಬಟ್ಟೆಯಿಂದ ನಾವು ಇಟ್ಟಂಗಿ ತೊಗೊಂಬಂದ್ವಿ. ಆದ್ರೆ ಇಟ್ಟಂಗಿ ನಾವು ಗ್ವಾಡಿ ಕಟ್ಟಾಕ ಏನ್ರಿ ಮೂತ್ರಿ ಸಲುವಾಗಿ ಹಾಕಾಕತ್ತೀವಿ. ಅದ ಇಟ್ಟಂಗಿ ಒಳಗ್ ಮಸ್ಜಿದ್ ಸಲ ಕಟ್ಟಾಕತ್ತಿ ಅಂದ್ರೆ ಅಲ್ಲಿ ಚಪ್ಪಲ್ ಹಾಕೊಂಡು ಹೋಗುದಿಲ್ಲ. ಯಾಕಂದ್ರೆ ಆ ಇಟ್ಟಂಗಿಗಳು ಮಸ್ಜಿದ್ ಮತ್ತು ಅಲ್ಲಾನ ಮನೆಗೆ ಸಂಬಂಧಪಟ್ಟವ. ಆದ ಕಾರಣ ಅದಕ್ಕೆ ನಾವು ದೊಡ್ಡ ಮರ್ಯಾದೆ ಕೊಡ್ತೀವಿ. ಅಲ್ಲಾಹು ಅಕ್ಬರ್. ಅದಕ್ಕೆ ಸರ್ವಜ್ಞ ಅವರು ಹೇಳೋಗ್ಯಾರ್ರಿ, ಏನಪ್ಪಾ ಅಂದ್ರ ತುರುಕ ಇಲ್ಲದ ಊರ ನರಕಕ್ಕೆ ಸಮಾನ ಅಂತ ಹೇಳ್ಯಾರ. ಆ ಮಾತೇನಪ್ಪಾ ಅಂದ್ರ ಯಾವ ಊರಾಗ ಮಸ್ಜಿದ್ ಇರುದಿಲ್ಲ, ಯಾವ ಊರಾಗ ಅಜಾನ್ ಆಗುದಿಲ್ಲ, ಯಾವ ಊರಾಗ ಏನ್ರಿ ಮುಸಲ್ಮಾನ್ರು ಇರುದಿಲ್ಲ, ಅದು ಊರಲ್ಲ, ಅದು ನರಕ ಅನ್ನುವಂತ ಮಾತು ಸರ್ವಜ್ಞ ಹೇಳೋಗ್ಯಾರ. ಈ ಊರಿನೊಳಗ ನಾವು ಸಾವಿರಾರು ವರ್ಷದಿಂದ ನಮ್ಮ ಭಾರತ ದೇಶದೊಳಗೆ ಹಿಂದೂ ಮುಸಲ್ಮಾನ್ ಸಿಖ್ ಇಸಾರ್ ನಾವು ಅದಕ್ಕತ್ತೀವಿ ನೋಡ್ರಿ. ಅಜಾನ್ ಅಂತೂ ಆಗತೈತಿ. ಇದು ಬರೇ ನಾವೇನ್ ತಿಳಿದೀವಿ, ಅಜಾನ್ ಬರೇ ಮುಸಲ್ಮಾನ್ರಿಗೆ ಅಷ್ಟ ತಿಳಿದೀವಿ. ಅಲ್ಲಾನ ಮನಿ ಎಲ್ಲಾರ ಸಲುವಾಗಿ ಐತಿ. ಹಿಂದೂ ಬಾಂಧವರು ಮಸ್ಜಿದ್ನಾಗ ಬರ್ಬೋದು. ಇವತ್ತು ನಮ್ಮ ಬಹಳಷ್ಟು ಹಿಂದೂ ಬಾಂಧವರಿಗೆ ನೋಡ್ರಿ, 60 ವರ್ಷದಿಂದ 70 ವರ್ಷದಿಂದ ನಮ್ಮ ಜೊತೆ ಅಣ್ಣ ತಮ್ಮ ಮುತ್ಯ ಕಾಕ ಅನ್ಕೋತ ಜೀವನ ಸಾಗ್ಸಾಕತ್ತೀವಿ. ಅವ್ರ ಹಬ್ಬದಾಗ ನಾವಿರ್ತೀವಿ, ನಮ್ಮ ಹಬ್ಬದಾಗ ಅವ್ರು ಇರ್ತೀವಿ, ಅವ್ರ ಪೂಜೆ ಪುನಸ್ಕಾರ ನಾವಿರ್ತೀವಿ. ಯಾವ್ದಾದ್ರು ಊಟ ಯಾವ್ದಾದ್ರು ಒಂದು ಪ್ರೋಗ್ರಾಮ್ ಇದ್ರೆ ಎಲ್ಲದ್ರೊಳಗೆ ನಾವು ಹಿಂದೂ ಮುಸಲ್ಮಾನ್ ಜೀವನ ಸಾಕ್ತೀವಿ. ಆದ್ರೆ ಇನ್ನೂ ತನ ನಾವು ಏನೈತಿ, ಅಜಾನದ ಏನೈತಿ, ಮಸ್ಜಿದ್ ಅಂದ್ರೆ ಎದಕ್ಕೆ ಹತ್ತಾರ, ಮಸ್ಜಿದ್ ಒಳಗ ಏನ್ ಅಮಲ್ ಮಾಡ್ತೀವಿ, ವಜು ಅಂದ್ರೆ ಏನು, ನಮಾಜ್ ಅಂದ್ರೆ ಏನು, ಇಮಾಮ್ ಸಾಬ್ ಅಂದ್ರೆ ಏನು, ಖುತುಬಾ ಅಂದ್ರೆ ಏನು, ಜುಮಾದೊಳಗ ಏನ್ ಮಾಡ್ತಾರ, ಅಲ್ಲಿ ನಮಾಜ್ ಹೆಂಗ್ ಮಾಡ್ತಾರೋ ನಾವು ತೋರ್ಸೇ ಇಲ್ಲ. ನಮ್ಮ ಹಿಂದೂ ಬಾಂಧವರಿಗೆ ನಾವು ಮಸ್ಜಿದ್ ಪರಿಚಯ ಮಾಡಿಸ್ಬೇಕು. ಇವತ್ತು ಅಡಿಗಲ್ ಸಮಾರಂಭಕ್ಕೆ ನಾವು ಕರೆಸೀವಿ, ಆದ್ರೆ ನಾವು ಎಲ್ಲಾರು ಹಿಂದೂ ಬಾಂಧವರು, ಎಲ್ಲರೂ ಮಾನವರು, ಎಲ್ಲರೂ ಒಂದೇ ಏನ್ರಿ, ತಾಯಿ ಹುಟ್ಟಿಲಿಂದ ಹುಟ್ಟಿದವರು ನಾವೆಲ್ಲರೂ ಏನ್ರಿ ಮಸ್ಜಿದ್ಗೆ ನಾವು ಬರಬೇಕು, ಎಲ್ಲರೂ ನಾವು ಕೂಡಿ ಮಸ್ಜಿದ್ನಲ್ಲಿ ಆಗ್ತಿರೋದು. ಯಾಕಂದ್ರೆ ಇವತ್ತು ನೋಡ್ರಿ, ಮನಿ ಅಂತೂ ದೊಡ್ಡದದಾವ, ನಮ್ಮ ಹೊಲ ತೋಟಪಟ್ಟಿ ಬಂಗ್ಲೆ ಭಾಳಷ್ಟು ಐತಿ, ಆದ್ರೆ ಮನಿ ದೊಡ್ಡ ಸುಖ ಇಲ್ಲ, ಶಾಂತಿ ಇಲ್ಲ, ಮಕ್ಕಳ ಮಾತು ಕೇಳಕತ್ತಿಲ್ಲ, ಹೆಂಡ್ರ ಅದಾರ ಮಾತು ಕೇಳಕತ್ತಿಲ್ಲ, ನಾಲ್ಕೈದು ಮಂದಿ ಅಂತಮ್ಮರು ಅಕ್ಕ ತಂಗಿ ಅದಾರ, ಮನಸ್ಸು ಹೊಡೆದಿದ್ದದಾವ, ಅಲ್ಲಾ ಮನಸ್ಸು ಹೊಡೆದಿದ್ದದಾವ. ಇವತ್ತು ಸುಖ ಶಾಂತಿ ನೆಮ್ಮದಿ ಎಲ್ಲಿ ಐತಪ್ಪ ಅಂದ್ರೆ ಅಲ್ಲಾನ ಮನೆಯೊಳಗೆ ಐತ್ರಿ, ಅಲ್ಲಾನ ಐತ್ರಿ, ಅಲ್ಲಾನ ಮನೆಯೊಳಗ. ಅದಕ್ಕ ಒಂದು ಉದಾಹರಣೆ ಕೊಡ್ತಾರೆ. ಭಾಳಷ್ಟು ಮಂದಿ ಯಾವ್ದಾರ ಜಡ್ನೊಳಗ, ಯಾವ್ದಾದ್ರು ಒಂದು ಕಷ್ಟನೊಳಗ, ಯಾವ್ದಾದ್ರು ಒಂದು ಕೋಮುಗಲಿ ಒಳಗ ಆ ಮನುಷ್ಯ ಅವಂಗೆ ಹೊಡೆದ್ರು, ಯಾವ್ದಾದ್ರು ಜಡ್ಡು ಬತ್ತು, ಯಾವ್ದಾರ ಒಂದು ಬತ್ತಂದ್ರೆ ಹೆಂಗ ಒದ್ದಾಡಕತ್ತಾನಪ್ಪ ಅಂದ್ರ ಮೀನಿನ ಗತೆ ಒದ್ದಾಡಕತ್ತಾನ ಅಂತ ಹೇಳ್ತಾರಲ್ರಿ. ಹೆಂಗ ಹೇಳ್ತಾರ್ರಿ? ಮೀನಿನ ಗತೆ ಒದ್ದಾಡಕತ್ತಾರ. ಆದ್ರ ಇದೇ ಉದಾಹರಣೆ ನಮ್ಮ ಧರ್ಮ ಪಂಡಿತರು ಸೂಫಿ ಸಂತರು ಕೇಳಕತ್ತಾರ. ಆ ಮೀನಿನ ಗತೆ ಒದ್ದಾಡ್ತಿರುವಂತ ಆ ಮೀನ್ ಐತಲ್ರಿ, ಗಲ್ಲಿಲಿ ಬಂದಿರೋ ಮೀನ್ ಒದ್ದಾಡಕತ್ತದ, ಆ ಮೀನಿಗೆ ಸುಖ ಶಾಂತಿ ನೆಮ್ಮದಿ ಬೇಕಾದ್ರೆ ಏನ್ ಮಾಡೋದು? ಒಬ್ರು ಹೇಳಿದ್ರು ಗೊಳಸಂಗ್ರಾಮ್ನವರು, ಏನಿಲ್ರಿ ಅದಕ್ಕ ನೀವು ಜೇನ್ ತುಪ್ಪನಾಗ ಹಾಕ್ರಿ, ಅದಕ್ಕ ಸುಖ ಸಿಗ್ತೈತೆ ಹೇಳಿದ್ರು. ಸಿಗ್ತೈತೆ ಹೇಳ್ರಿ? ಆ ಮೀನಿಗೆ ಸಿಗೋದಿಲ್ಲ, ಸಿಗಕ್ ಸಾಧ್ಯನಿಲ್ಲ. ಏನ್ರಿ ಬೆಳ್ಳಿ ಬಂಗಾರ ಅಂತ ತಾಟದೊಳಗ ಅದಕ್ಕ ನೀವು ಏನೈತಿ ಅತ್ತರ್ನೊಳಗ ನೀವು ಮುನುಗಿಸಿದ್ರು ಅದಕ್ಕ ಸುಖ ಶಾಂತಿ ಸಿಗುದಿಲ್ಲ. ಆ ಮೀನು ಏನು ಒದ್ದಾಡ್ತಿರ್ತೈತಲ್ರಿ, ಆ ಮೀನಿಗೆ ಸುಖ ಶಾಂತಿ ಬೇಕಾದ್ರೆ ಏನ್ ಮಾಡ್ಬೇಕ್ರಿ? ನೀರ್ನ್ಯಾಗ ಬಿಡಬೇಕು, ನೀರ್ನ್ಯಾಗ ಬಿಡ್ಬೇಕು. ಇವತ್ತು ಇಡೀ ಭಾರತ ದೇಶ ಜಗತ್ತಿನೊಳಗ, ಮುಖ್ಯವಾಗಿ ನಮ್ಮ ಭಾರತ ದೇಶದಲ್ಲಿ ಹಿಂದೂ ಮುಸಲ್ಮಾನ್ ಸಿಖ್ ಇಸಾಯಿ ನಾವು ಏನದಲ್ರಿ, ಇವು ಇಂಥ ಕಷ್ಟಗಳು, ಇಂಥ ಜಡ್ಡುಗಳು, ಇಂಥ ನಾನಾ ಥರದ ಕೋಮು ಗಲಭೆಗಳು ನಮ್ಮ ಭಾರತ ದೇಶದಲ್ಲಿ ಹಾಕತ್ತಾರ. ಭಾಳಷ್ಟು ನಮ್ಮ ಬಾಂಧವರು ಹಿಂದೂ ಆಗಲಿ ಮುಸಲ್ಮಾನ್ ಆಗಲಿ ಅವ್ರು ಹೆಂಗೆ ಒದ್ದಾಡಕತ್ತಾರಪ್ಪ ಅಂದ್ರ ಅದು ಹೆಂಗೆ ಮೀನ್ ಹೆಂಗೆ ಒದ್ದಾಡ್ತಿರ್ತೈತಿಲ್ರಿ, ಹಂಗೆ ಒದ್ದಾಡಕತ್ತಾರ. ಆ ಮೀನಿಗೆ ನಾವು ಏನಾರ ಶಾಂತಿ ಕೊಡ್ಬೇಕಾದ್ರೆ, ಸುಖ ಕೊಡ್ಬೇಕಾದ್ರೆ ನೀವು ಬಿರಿಯಾನಿ ತಿನ್ಸಿದ್ರೆ ಏನಾರ ಫೈದೆ ಆಗ್ಬೋದಿಲ್ರಿ? ಅದಕ್ಕೆ ಚಲೋ ಅರ್ಬಿ ಉಡ್ಸಿದ್ರೆ ಫೈದೆ ಆಗೋದಿಲ್ಲ. ಹೆಂಗ ಆ ಮೀನಿಗೆ ನೀರಾಗ ಬಿಟ್ರೆ ಆ ನೀರಿಗೆ ಹೆಂಗ ಆ ಮೀನಿಗೆ ಸುಖ ಸಿಗ್ತೈತಿ. ಇವತ್ತು ನಾವು ಹಿಂದೂ ಬಾಂಧವರು ಮಂದಿರಕ್ಕೆ ಹೋಗಬೇಕು ಏನ್ರಿ, ಮುಸಲ್ಮಾನ್ ಬಾಂಧವರು ಎಲ್ರಿ ಮಸ್ಜಿದ್ಗೆ ಹೋಗಬೇಕು. ಯಾರು ಮಸ್ಜಿದ್ಲಿಂದ ಹೋಗ್ತಾರ ಅಲ್ಲಿ ಸುಖ ಶಾಂತಿ ಸಿಗ್ತೈತಿ. ಇವತ್ತೆಲ್ಲ ಮನೆಗೆ ಹೋಗತ್ತೆ ನಾವು, ಎಲ್ಲಾ ಬಾಗಿಲಕ್ಕೆ ಹೋಗಿ ಬಂದ್ವಿ, ಯಾವ ಬಾಗಿಲು ನಮ್ಗೆ ತೆರೆದಿಲ್ಲ, ತೆರೆಯುವುದೂ ಇಲ್ಲ. ಆದ್ರೆ ನಮ್ಮ ಸಲುವಾಗಿ ತೆರೆದಿದ್ರು ಅಂತ ಒಂದ ಬಾಗಿಲ, ಒಂದು ಮಸ್ಜಿದ್, ಒಂದು ಮಂದಿರ ಬಾಗಿಲ. ಯಾರು ಮಸ್ಜಿದ್ ಮಂದಿರಕ್ಕೆ ಬರ್ತಾರ ಏನ್ರಿ, ಅವ್ರ ಜೀವನದಲ್ಲಿ ಯಾವತ್ತು ಸುಖ ಶಾಂತಿ ನೆಮ್ಮದಿ ಹುಲ್ಲುಸು ಬರ್ಕತ್ ಬರ್ತೈತೆ ಅನ್ನುವಂಥ ಮಾತನ್ನು ನಾವು ಹೇಳುತ್ತಾ, ನಮ್ಮ ಹಳ್ಳಿ ಒಳಗ ಇವತ್ತು ನೋಡ್ರಿ ದೊಡ್ಡ ದೊಡ್ಡ ಮನಿತನ ಅದಾವ. ಆ ಮನಿಯೊಳಗ ಏನ್ರಿ ಬಿಸುಕಲ್ ಇರ್ತೈತಿ ನೋಡ್ರಿಲ್ರಿ. ಯಾಕಂದ್ರೆ ಈಗ ಎಲ್ಲ ಮಿಕ್ಸರ್ ಬಂದೈತಿ, ಎಲ್ಲ ಟೆಕ್ನಾಲಜಿ ಕಾಲ ಬಂದೈತಿ. ಈಗ ಬಿಸುಕಲ್ ನಾಳೆ ಬಿಸೋರ್ನು ಇಲ್ಲ, ಮನಿಯೊಳಗೆ ಬಿಸುಕಲ್ಲು ಇಲ್ಲ.
ಆದ್ರೆ ಬೀಸುಕಲ್ಲ ಉದಾಹರಣೆ ಕೊಟ್ಟು ನಮ್ಮ ಹಿರಿಯರು ಒಂದು ಉದಾಹರಣೆ ಮಾತು ಹೇಳ್ಕತ್ತಾರೆ. ಏನಪ್ಪಾ ಅಂದ್ರೆ, ಬೀಸುಕಲ್ಲಿನೊಳಗ ಎರಡು ಕಲ್ಲು ಇರ್ತಾವ. ಎಷ್ಟ್ರಿ? ಎರಡು ಕಲ್ಲು. ಒಂದು ತಳಗಿನ ಪಾಟ್ ಇರ್ತೈತಿ, ಅಥವಾ ಒಂದು ಮ್ಯಾಗ ಒಂದು ಇರ್ತೈತ್ರಿ. ತಳಗಿನ ಪಾಟ್ನೊಳಗ ಒಂದು ಕೆಬ್ಬಣದ ಕೀಲ್ ಇರ್ತೈತಿ, ಹೌದಿಲ್ರಿ? ಮ್ಯಾಗಿನ ಪಾಟ್ನೊಳಗ ಏನ್ ಇರ್ತೈತ್ರಿ? ಒಂದು ಬಾಯಿ ಇರ್ತೈತಿ. ಏನ್ರಿ ಆ ಬಾಯಿ ಒಳಗ ಗೊಂಜಾಳ ಏನ್ರಿ ಜ್ವಾಳ ಆಗ್ಲಿ, ಸಜ್ಜೆ ಆಗ್ಲಿ, ಗೋಧಿ ಆಗ್ಲಿ ಎಲ್ಲ ಹಾಕ್ತಿವಿ. ಆ ಮ್ಯಾಗಿನ ತಿರುಗ್ತಿರ್ತೈತಿ, ತಳಗಿನ ತಿರುಗುದಿಲ್ಲ. ಮ್ಯಾಗಿನ ತಿರುಗ್ತಿರ್ತೈತಿ. ಆ ಎಲ್ಲ ಕಾಳುಗಳು ಏನಾಕ್ಕಾವ್ರಿ? ಪುಡಿಯಾಗಿ ಹಿಟ್ಟಾಗಿ ಬಿಡ್ತೈತಿ. ಪುಡಿಯಾಗಿ ಹಿಟ್ಟಾಗಿ ಆ ಕಾಳು ಮುಗಿದ ಮೇಲೆ ಹಿಟ್ಟು ಬರೋದು ಬಂದಾದ್ಮೇಲೆ ಆ ನೋಡ್ತಾರೆ, ಏನ್ ನೋಡ್ತಾರ? ಆ ಮ್ಯಾಗಿನ ಪಾಟ್ ಎಬಿಸಿ ನೋಡ್ತಾರೆ. ಮ್ಯಾಗಿನ ಪಾಟ್ ಎಬಿಸಿ ನೋಡಿದ ಮ್ಯಾಗ ಬಹಳಷ್ಟು ಕಾಳುಗಳು ಸ್ವಯಂವಾಗಿ ಉಳ್ದಿರ್ತಾವ, ಅವು ಹಿಟ್ಟಾಗಿರುದಿಲ್ಲ. ಅವು ಕಾಳುಗಳು ಸ್ವಯಂವಾಗಿ ಉಳ್ದಿರ್ತಾವ, ಅವು ಹಿಟ್ಟಾಗಿರುದಿಲ್ಲ. ಇದೇ ಉದಾಹರಣೆ ಕೊಟ್ಟು ಸೋಪಿ ಸಂತರು ಮಠಾಧೀಶರು ಪೀರ್ ಪೈಗಂಬರ್ ಮಾತು ಹೇಳ್ಯಾರ್ರಿ. ನೋಡ್ಪ, ಇದು ಹೆಂಗ ಬೀಸುಕಲ್ ನೀವು ನೋಡಿರ್ಲ, ಈ ಬೀಸುಕಲ್ ಎರಡು ಕಲ್ಲು ಅದಾವ. ಆ ಮ್ಯಾಗಿನ ಕಲ್ಲ ಈ ಭೂಮಿ ಇದ್ದಂಗ, ಎರಡಿನ ಕಲ್ಲ ಏನ್ರಿ ಆಕಾಶ ಇದ್ದಂಗ. ಆ ನಡಬರ್ಕಿರುವಂತ ಇದು ಕೀಲ ಐತ್ರಿ, ಅದು ಇದು ಕಬ್ಬಿಣದ ಅದು ಕೀಲ ಏನಪ್ಪಾ ಅಂದ್ರೆ ಅದು ಮಸೀದಿ, ಅಲ್ಲಾನ ಮನಿ, ಆ ಭಗವಂತನ ಮನಿ. ಆ ಮಂದಿರ ಆಗ್ಲಿ ಮಸೀದ್ ಆಗ್ಲಿ ಅದು ಏನ್ರಿ ಭಗವಂತನ ಮನಿ ಐತಿ, ಮನಿ ಇದ್ದಂಗ. ನಾನು ಕುರಾನ್ದಲ್ಲಿ ಹೇಳ್ಯಾನ್ರಿ. ಮತ್ತ ಇನ್ನೊಂದ್ ಮಾತ್ರಿ, ಕುರಾನ್ ಬರೀ ಮುಸಲ್ಮಾನರ ಸಲುವಾಗಿ ಅಷ್ಟ ಅಲ್ಲ, ಇಡೀ ಮಾನವ ಕುಲಕ್ಕೆ ಐತ್ರಿ ಇದು ಪವಿತ್ರ ಗ್ರಂಥ. ಆ ಕುರಾನ್ದಲ್ಲಿ ಹೇಳ್ತಾನ್ರಿ, ಇನ್ನ ಅವ್ವಲ ಬೈತಿ ಉದಿಯಲಿನ್ನಾಸ್ ಲಲ್ಲದಿ ಬಿಬಕ್ಕತನು. ಉದಿಯಲಿನ್ನಾಸ್ ಮುಸಲ್ಮಾನ್ ಸಲುವಾಗಿ ಹೇಳಿಲ್ರಿ ಅಲ್ಲಿ. ಯಾರ ಸಲುವಾಗಿ? ಆ ಭಗವಂತ ಜಗತ್ತಿನೊಳಗ ಮೊದಲಾಗಿರುವಂತ ಯಾವ್ದಾದ್ರು ವಸ್ತು ಅಂದ್ರೆ ಅಲ್ಲಾನ ಮನಿ, ಆ ಭಗವಂತನ ಮನಿ, ಪರಮಾತ್ಮನ ಮನಿ. ಅಲ್ಲ ಹೇಳಕತ್ತಾನ್ರಿ ಕುರಾನ್ದೊಳಗ, ಇನ್ನ ಅವ್ವಲ ಬೈತಿ ಉದಿಯಲಿನ್ನಾಸ್ ಲಲ್ಲದಿ ಬಿಬಕ್ಕತ ಮುಬಾರಕಂ ವ ಹುದಲ್ಲಿಲ್ ಆಲಮೀನ್ ಫೀಹಿ ಆಯಾತುಂ ಬಯ್ಯಿನಾತುಂ ಮಕಾಮು ಇಬ್ರಾಹೀಂ ವಮನ್ ದಖಲಹು ಕಾನ ಆಮಿನಾ. ಯಾರು ಆ ಅಲ್ಲಾನ ಮನಿಯೊಳಗೆ ಏನ್ ಹೊಕ್ಕನಲ್ರಿ, ಭಗವಂತನ ಕಟ್ಟಿಸಿರುವಂತ ಮೊದಲನ ಮನಿಯೊಳಗೆ ಹೊಕ್ಕನ್ರಿ, ಅವನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಹುಲ್ಲಸು, ಬರ್ಕತ್ತು ಆ ಪರಮಾತ್ಮ ಕೊಡುವಂತ ಹೇಳಕತ್ತಾನ. ಆದ ಕಾರಣ ಈ ಆಕಾಶ ಈ ಭೂಮಿ ಏನೈತ್ರಿ, ಆ ಎರಡು ಪಾಟ್ ಇದ್ದಂಗ, ನಡಬರ್ಕ ಅಲ್ಲಾನ ಮನಿಯ ಭಗವಂತನ ಮಸ್ಜಿ ಅದ ಕೀಲಿದ್ದಂಗ. ಆದ್ರೆ ಈ ಭೂಮಿ ನಡೀತಿರ್ತೈತಿ, ಆಕಾಶ ನಡಿತೈತಿ, ಜಗತ್ತಿನೊಳಗ ನಾನಾ ತರದ ಕಷ್ಟಗಳು, ನಾನಾ ತರದ ಕೋಮೆಗಳು, ಗಲಭೆಗಳು, ನಾನಾ ತರದ ಜಡ್ಡ ಜಾಪತ್ರಿಗಳು, ನಾನಾ ತರದ ಹಾಲಾತುಗಳು ಬರ್ತಿರ್ತಾವ. ಈ ಜಗತ್ತಿನೊಳಗೆ ಬಂದಿರುವಂತ ಮಾನವರು ಹಿಟ್ ಹಾಕಿರ್ತಾರ, ಈ ಕಾಳು ಹೆಂಗ್ ಹಿಟ್ ಹಾಕಿರ್ತಾರ, ಜೀವನ ಎಲ್ಲ ಮುಗಿತಿರ್ತೈತಿ. ಆದ್ರ ಬಹಳಷ್ಟು ಕಾಳುಗಳು ಏನ್ ಉಳ್ದಿರ್ತಲ್ರಿ ಸ್ವಯಂ, ಆ ಕಾಳುಗಳು ಹೆಂಗಪ್ಪ ಅಂದ್ರ ಯಾರು ಆ ಮಸ್ಜಿದ್ ಮತ್ತು ಮಂದಿರ್ಲಿಂದ ಹಚ್ಚಿರ್ತಾರ ಅವ್ರು ನಾನಾ ತರದ ದೇಶದಲ್ಲಾಗ್ಲಿ ಜಗತ್ತಿನೊಳಗೆ ಎಂತ ಕಷ್ಟ ಬಂದ್ರು ಅವ್ರಿಗೆ ಏನು ಆಗಾಕ ಸಾಧ್ಯನಿಲ್ಲ, ಏನು ಆಗಾಕ ಸಾಧ್ಯ ಇಲ್ಲ. ಆದ ಕಾರಣ ಇವತ್ತು ಪರವಾದಿ ಪೈಗಂಬರ್ ಹಜರತ್ ಮೊಹಮ್ಮದ್ ಸಲಾಸಂ, ಇವತ್ತು ನಮ್ಮ ಹಿರಿಯರೆಲ್ಲರೂ ಕೂತಾರ, ಅಜ್ಜವರು ಕೂತಾರ. ಇವತ್ತು ನಮ್ಮ ಪ್ರವಾದಿ ಪೈಗಂಬರ್ ನಮ್ಮೆಲ್ಲಗೊಂದು ಪ್ರಶ್ನೆ ಮಾಡ್ಯಾರ, ನಾನು ಒಂದು ಪ್ರಶ್ನೆ ಮಾಡ್ತೀನಿ. ಇವತ್ತ ನಮ್ಗೆ ಎಲ್ಲಿ ಚಲೋ ಮನಸ್ಸು ಹತ್ತೈತಪ್ಪ ಅಂದ್ರ ಕೇಳಿದ್ರ ಎಲ್ಲಿ ಹತ್ತೈತಪ್ಪ ಅಂದ್ರ ನಮ್ಮ ಸಂತಿ ಒಳಗ, ಪ್ಯಾಟಿ ಒಳಗ ಹತ್ತೈತಿ.
ಮತ್ತೆ ಶ್ರೇಷ್ಠವಾದಂಥ ಜಾಗ ಯಾವ್ದಪ್ಪ ಅಂತ ಕೇಳಿದ್ರೆ ಇವತ್ತು ನಮ್ಮ ಬಂಗ್ಲೆ, ನಮ್ಮ ತೋಟ ಪಟ್ಟಿ ಬಂದು ಇದ್ರ ಬಗ್ಗೆನೇ ಹೇಳ್ತೀವಿ. ಆದ್ರೆ ಪ್ರವಾದಿ ಹಜರತ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು 1500 ವರ್ಷ ಮುಂಚೆ ಮಾತು ಸಾರಿ ಹೋಗ್ಯಾರ್ರಿ. ಅದೇನಪ್ಪ ಅಂದ್ರೆ ಅಹಬ್ಬುಲ್ ಬಿಲಾದಿ ಇಲಲ್ಲಾಹಿ ಮಸಾಜಿದುಹಾ. ಆ ಪರಮಾತ್ಮ ಹುಟ್ಟಿಸಿರುವಂತ ಏನ್ರಿ, ಈ ಜಗತ್ತಿನ ಹುಟ್ಟಿಸಿರುವಂತ ಪರಮಾತ್ಮ, ಎಲ್ಲರಿಗೂ ಹುಟ್ಟಿಸಿರುವಂತ ಸೃಷ್ಟಿಕರ್ತ, ಅವನಿಗೆ ಬಹಳ ಇಷ್ಟಿರುವಂತ ಯಾವ್ದಪ್ಪ ಜಾಗ ಅಂದ್ರೆ ಅದು ಮಸ್ಜಿದ್, ತನ್ನ ಮನಿ. ಇವತ್ತು ನಮಗೆ ಎಲ್ಲಿ ಮನಸ್ಸು ಹತ್ತಾಕತೈತ್ರಿ ಹೆಚ್ಚು? ನಮ್ಮ ತೋಟಪಟ್ಟ್ಯಾಗ, ಹೊಲದಾಗ, ಪ್ಯಾಟ್ಯಾಗ, ಸಂತ್ಯಾಗ ಹತ್ತಾಕತೈತಿ. ಆದ್ರೆ ಏನ್ರಿ, ಇವತ್ತು ಮಸ್ಜಿದ್ ಒಳಗೆ ನಮ್ಗೆ ಹತ್ತಾಕೈತಿ. ಬಂದಿರುವಂಥ ಎಲ್ಲ ಹಿರಿಯ ಯುವಕರಿಗೆ ಒಂದು ಪ್ರಶ್ನೆ ಮಾಡ್ತೇನೆ. ಇವತ್ತು ಯಾರಲ್ಲಿ ಯಾರ ಕೈಯಾಗ ಮೊಬೈಲ್ ಐತಪ್ಪ? ಎಲ್ಲಾರ ಕೈ ಎತ್ತಿರಿ ಮೊಬೈಲ್ ಅಂತ. ಎತ್ತಾರಿಲ್ರಿ? ಎಲ್ಲಾರ ಕೈ ಎತ್ತಾರ ಮೊಬೈಲ್ ಐತೆ ಅಂತ. ಇದೇ ಎರಡನೇ ಮಾತು, ಯಾರ ಕೈಯಾಗ ಆ ಪರಮಾತ್ಮ ಭಗವಂತ ಜಪ ಮಾಡುವ ಮಾಲೆ ತಸ್ಬಿ ಯಾರ ಕೈಲಿ ಐತಪ್ಪ ಅಂತ ಹೇಳಿದ್ರೆ ಭಾಳ ನಾಲ್ಕೈದು ಮಂದಿ ಕಡೆ ಇರ್ಬೋದು. ಏನ್ರಿ, ನಾಲ್ಕೈದು ಮಂದಿ ಕಡೆ ಇರ್ಬೋದು. ಅಲ್ಲಾಹು ಅಕ್ಬರ್. ಯಾಕಂದ್ರೆ ಜಪ ಮಾಡುವಂತ ಮಾಲಿ ಇಲ್ಲ. ಇವತ್ತು ಪ್ರವಾದಿ ಹಜರತ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾರ್ರಿ, ಇವತ್ತಿನ ದೊಡ್ಡ ಕರಾಮತಿ ಏನಪ್ಪಾ ಅಂದ್ರೆ ಅಲ್ಲಾನ ಇಷ್ಟ ಆಗುವಂತ ಜಗ ಯಾವ್ದಪ್ಪ ಅಂದ್ರೆ ಅಲ್ಲಾನ ಮನಿ, ಅಲ್ಲಾನ ಮನಿ. ಅದಕ್ಕೆ ಇವತ್ತು ಬಿಡುವಂತ ಜಗತ್ತಿನ ಸಲುವಾಗಿ ಏನೇನು ಮಾಡಿ ಹೋಗಕತ್ತೆ ನಾವು, ಹೌದಿಲ್ರಿ? ಮನಿ ಕಟ್ಟಾಕತ್ತಿ, ಹೊಲ ಬಿಟ್ಟು ಯಾವುದು ನಮ್ಮ ಜೊತೆ ಬರುದಿಲ್ಲ. ಅದಕ್ಕೆ ಹಿರಿಯರು ಧರ್ಮ ಪಂಡಿತರು ಹೇಳ್ತಾರ್ರಿ, ಸೋಪಿ ಸಂತರು ಹೇಳ್ತಾರೆ, ಇವತ್ತು ಮನುಷ್ಯ ಒಂದು ಐದು ಕೆಲಸ ಒಳಗೆ ಭಾಳ ವಿಶೇಷವಾಗಿ ಕೆಲಸ ಮಾಡಕತ್ತಾನ. ಏನಪ್ಪಾ ಅಂದ್ರೆ, ನನ್ನ ಮನಿ ಚಲೋ ಆಗಬೇಕು, ನಾನು ಚಲೋ ಅರ್ಬಿ ಉಡಬೇಕು, ಚಲೋ ಸವಾರಿ ಮತ್ತು ಗಾಡಿ ಒಳಗೆ ನಾನು ಅಡ್ಡಾಡಬೇಕು, ಅದೇ ರೀತಿ ಈಗ ಒಂದು ಚಲೋ ಲಗ್ನ ನೋಡ್ಕೊಂಡು ಮನಿತನ ನೋಡ್ಕೊಂಡು ಲಗ್ನ ಮಾಡ್ಕೋಬೇಕು ಮತ್ತು ಚಲೋ ಊಟ ಮಾಡಬೇಕು. ಈ ಐದು ಇದ್ರೊಳಗೆ ಭಾಳ ಪ್ರಯತ್ನ ಮಾಡಕತ್ತಾನೆ ಮನುಷ್ಯ, ಮಾಡಕತ್ತಾನಿಲ್ರಿ? ಆದ್ರ ಎಂಥ ಚಲೋ ಮನಿ ಕಟ್ಸಿದ್ರು ಒಂದ್ ದಿವ್ಸ ಒಂದು ಬಿಡುದು. ಈಗ ನೋಡ್ರಿ, ನಮ್ಮ ಜಾಗೀರ್ದಾರ ಮನಿಗಳು ಅದಾವ, ಕಾಜಿ ಸಾಬ್ರು, ಮುಲ್ಲಾ ಸಾಬ್ರು ದೊಡ್ಡ ದೊಡ್ಡ ಮನಿತನ ಅದಾವ, ದೊಡ್ಡ ಮನಿ ಅದಾವ. ಮೊದಲು ನಮ್ಮ ಮುತ್ಯ ಇರ್ತಿದ್ರು, ಮುತ್ಯ ಹೋದ್ರು ನಮ್ಮ ಅಪ್ಪ ಇದ್ರು, ನಮ್ಮ ಅಪ್ಪ ಹೋದ್ರು ಈಗ ನಾವು ಅದೀವಿ, ನಾವು ಹೋಗ್ತೀವಿ, ನಮ್ಮ ಮಕ್ಕಳು ಇರ್ತೀವಿ. ಕಾಯಂ ಇರುವಂಥ ಮನಿ ಅಲ್ಲಿದು ಏನ್ರಿ, ಇದು ಕಾಯಂ ಇರುವಂಥ ಮನಿ ಅಲ್ಲ. ಇವತ್ತು ನಾವು ಅರ್ಬಿ ಬಗ್ಗೆ ವಿಚಾರ ಮಾಡ್ತೀವಿ, ಚಲೋ ಅರ್ಬಿ ಉಡ್ಬೇಕಂತ. ಆದ್ರ ಅರ್ಬಿ ಅಂತ ವಿಚಾರ ಮಾಡಕತ್ತೀವಿ, ಕಡಿ ಉಡುವಂತ ಅರ್ಬಿ ಯಾವ್ದಪ್ಪ ಅಂದ್ರೆ ಕಫನಿನ ಅರ್ಬಿ. ಅದಕ್ಕೆ ಜೇಬ್ನ ಇರುವುದಿಲ್ಲ, ಮೊಬೈಲ್ ಇಡಾಕ, ರೊಕ್ಕ ಇಡಾಕ ಯಾವ್ದು ಕಿಸೆ ಇರೋದಿಲ್ಲ. ಅಂತ ಅರ್ಬಿ ಇವತ್ತು ನಾವು ಲಾಸ್ಟಿಗೆ ಉಡುದೈತಿ. ಆದ್ರೆ ಈ ಬರೇ ಅರ್ಬಿ ಬಗ್ಗೆ ಅಷ್ಟೇ ವಿಚಾರ ಮಾಡಕತ್ತೀವಿ. ಆದ್ರೆ ಏನ್ರಿ, ಆ ಕಫನಿನ ಬಗ್ಗೆ ನಾವು ಏನೂ ವಿಚಾರ ಮಾಡಕತ್ತಿಲ್ಲ. ಚಲೋ ಮನಿ ಬಗ್ಗೆ ವಿಚಾರ ಮಾಡಕತ್ತೀವಿ, 300 ವರ್ಷ ಇರುವಂತ ಮನಿ ಕಟ್ಟಾಕತ್ತೀವಿ. ಕಡಿ ಇರುವಂತ ಮನಿ ಯಾವಪ್ಪ ಅಂದ್ರೆ ಅದು ಗೋರಿ, ಹೌದಲ್ರಿ? ಆ ಗೋರಿ ಬಗ್ಗೆ ನಾವ್ ಏನು ವಿಚಾರ ಮಾಡಕತ್ತಿಲ್ಲ. ಅದಕ್ಕೆ ಹಿರಿಯರು ಸೂಫಿ ಸಂತರು ಹೇಳ್ತಾರ್ರಿ, ಯಾವ ಊರಿನೊಳಗ ಹೋಗುವಾಗ ಆಗ್ಲಿ, ಯಾಕ ಬರುವಾಗ ಆಗ್ಲಿ, ರುದ್ರಭೂಮಿ ಕಬರಸ್ಥಾನ ಸಿಗೇ ಸಿಗ್ತೈತಂತ್ರಿ. ಸಿಗ್ತೈತಿಲ್ರಿ? ಸಿಗ್ತೈತಿ. ಆದ್ರೆ ಅಲ್ಲಿ ಎಲ್ಲಾ ಕೆಲಸ.